Hi hello, welcome back to my channel. ಇವತ್ತು ಅನ್ನಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಒಂದು ಸೈಡ್ ಡಿಶ್ಶು ಇದು ನೋಡಿ, ತಡ್ನಿಕಾಳು. ನೀವೇನಂತೀರಾ ಇದನ್ನು ಅಲಸಂದೆ ಕಾಳು ಅಂತೀರಲ್ವ, ಇದು ತಡ್ನಿಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಹಾಗಲಕಾಯಿ ಹಾಕಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಮಾಡೋಣ ಬನ್ನಿ ಇವಾಗ ಅದನ್ನು. ಒಂದು ಸ್ಪೂನಷ್ಟು ಆಯಿಲ್ ಹಾಕೊಂಡಿದ್ದೀನಿ ನೋಡಿ. ಈಗ ನೋಡಿ, ಒಂದು ಪೀಸು ಬಟರ್ ಹಾಕ್ತೀನಿ ಇದಕ್ಕೆ. ಬಟರ್ ಕರಗ್ತಾ ಇದೆ. ಈಗ 2 ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಆನಿಯನ್ ಹಾಕಿ ಬಟರಲ್ಲಿ ಫ್ರೈ ಮಾಡೋಣ. ನೋಡಿ, ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗಿದೆ. ಟೊಮೊಟೊನ ಹಾಕೊಳ್ಳೋಣ. ಟೊಮೊಟೊ ಬೇಯೋಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಚಿಕನ್ ಮಸಾಲ ಹಾಕ್ತೀನಿ ಇದಕ್ಕೆ. ಹಾಗಲಕಾಯಿ ಹಾಕಿ ಫ್ರೈ ಮಾಡೋಣ ಹಸಿ. ಫಸ್ಟು ಸ್ವಲ್ಪ ಹಾಗಲಕಾಯಿನ ಫ್ರೈ ಮಾಡ್ಕೊಳ್ಳೋಣ ಇದರಲ್ಲಿ. ಹಾಗಲಕಾಯಿ ಫ್ರೈ ಆಗಿದೆ, ಮೊಸರು ಹಾಕ್ತೀನಿ ಸ್ವಲ್ಪ. ಇದಕ್ಕೆ ಹುಣಸೆಹಣ್ಣು ಹಾಕಲ್ಲ ನಾನು, ಹುಣಸೆ ರಸ ಹಾಕಿದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಮೊಸರು ಹಾಕತ್ತೀನಿ ನಾನು ಯಾವುದೊಂದಕ್ಕೂ. ಆವಾಗ ಟೊಮೊಟೊ ಬೇಯಕ್ಕೆ ಉಪ್ಪು ಹಾಕಿದೆ ಅಲ್ವಾ ನೋಡಿ. ಈಗ ಅಲಸಂದೆ ಕಾಳಿಗೆ ಮತ್ತು ಹಾಗಲಕಾಯಿಗೆ ಹಾಕೊಳ್ಳೋಣ. ನೋಡಿ, ಬೇಯಿಸಿರೋ ಅಲಸಂದೆ ಕಾಳು ಹಾಕ್ತಾಯಿದ್ದೀನಿ. ನೀರು ಹಾಕಬೇಡಿ ಇದಕ್ಕೆ, ಮೊಸರು ಹಾಕಿರ್ತೀರಲ್ವ, ಮೊಸರಲ್ಲೇ ಬೇಯಬೇಕು ಅದು. ಉರಿ ಕಮ್ಮಿ ಮಾಡಿಬಿಟ್ಟು ಇವಾಗ ನೋಡಿ, ಉರಿ ಕಮ್ಮಿ ಹಾಕ್ತೀನಿ, ಮುಚ್ಚಿಬಿಡೋಣ. ಅದು ಅವೆಲೆ ಬೇಯಲಿ ಅದು. ನೋಡಿ, ನೀರು ಹಾಕಿಲ್ಲ, ಅದೇ ಎಷ್ಟು ಇದಾಗಿದೆ ಅಂತ ಅಂದ್ಬಿಟ್ಟು. ಮೊಸರು ಹಾಕಿರ್ತೀವಲ್ವ, ಅದು ಸಿಮ್ಮಲ್ಲಿಟ್ಟರೆ ಸಾಕು, ಬೇಯ್ಕೊಳ್ಳುತ್ತದು. ಕೊತ್ತಂಬರಿ ಸೊಪ್ಪು ಹಾಕೋಣ ಈಗ.
ನೋಡಿ, ಸೂಪರಾದ ಚಪಾತಿಗೆ ನೆಂಚ್ಕೊಳ್ಳೋಕ್ಕೆ ರೆಡಿ ಆಯಿತು. ಅಲಸಂದೆ ಕಾಳು ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೂಪರಾದ ಹಾಗಲಕಾಯಿ ಅಲಸಂದೆ ಕಾಳು ಪಲ್ಯ ರೆಡಿ.